ಇನ್ನು ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಅಸಹಜ ಕೊಲೆ ಮತ್ತು ಬೇರೆ ಬೇರೆ ಭೂಮಿ ವಿಚಾರ ಇರ್ಬೋದು ಅಥವಾ ಅಲ್ಲಿನ ದೌರ್ಜನ್ಯದ ಕುರಿತಂತೆ ನ್ಯಾಯ ಸಿಗಬೇಕು ಅಂತ ಸಮಿತಿಯವರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಮೊನ್ನೆ ಬೆಂಗಳೂರಿನಲ್ಲಿ ನ್ಯಾಯಯಾತ್ರೆಯನ್ನ ಮಾಡಿದ್ರು, ಮತ್ತೆ ಹೋರಾಟವನ್ನ ನಡೆಸೋದಕ್ಕೆ ಸಿದ್ಧರಾಗಿದ್ದಾರೆ. ಆ ಹೋರಾಟದ ಭಾಗವಾಗಿರುವ ಪತ್ರಕರ್ತರು ಆಗಿರುವ ನವೀನ್ ಸೂರಿಂಜೆ ಅವರು ನಮ್ ಜೊತೆಗಿದ್ದಾರೆ. ನವೀನ್ ಸೂರಿಂಜೆ ಅವರೇ, ನಮಸ್ತೆ.
ನಮಸ್ತೆ.
ಕೇಳಿಸಿದೆಯಲ್ಲ? ಕೇಳಿಸಿದ್ಯಾ?
ಕೇಳಿಸಿದೆ ಕೇಳಿಸಿದೆ ಕೇಳಿಸಿದೆ
ಮುಂದೆ ಅಂದ್ರೆ ಈಗ ಒಂಬತ್ತನೇ ತಾರೀಕೇನೋ ಹೋರಾಟ ತಾವು ಯೋಜನೆಯನ್ನ ಹಾಕೊಂಡಿದ್ದೀರಿ.
ಕೇಳಿಸಿದೆ ಕೇಳಿಸಿದೆ.
ಎಲ್ಲಿ ಹೋರಾಟ ಮಾಡ್ತೀರಿ, ಯಾವ ತರದ ಹೋರಾಟ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಿ? ಮತ್ತೆ ಧರ್ಮಸ್ಥಳದಲ್ಲಿ ಈಗ ನಡೀತಿರೋ ಎಸ್ I ಟಿಯ ತನಿಖೆ ಮತ್ತು ಆ ಬೆಳವಣಿಗೆಗಳ ಕುರಿತಂತೆ ಏನ್ ಅಭಿಪ್ರಾಯ ತಮ್ಮದು?
ಆ ಮೊದಲನೇದಾಗಿ ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆ ಅನ್ನುವಂತ ಆ ಕಮಿಟಿ ಏನಿದೆ, ಎಲ್ಲ ದಲಿತ ಸಂಘಟನೆಗಳು, ಹಿಂದುಳಿದ ವರ್ಗಗಳ ಸಂಘಟನೆಗಳು, ವಿದ್ಯಾರ್ಥಿ, ಯುವಜನ, ಮಹಿಳಾ, ಮಾನವ ಹಕ್ಕು ಸಂಘಟನೆಗಳ ಒಂದು ಒಕ್ಕೂಟ ದಲಿತ ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆ. ಈ ವೇದಿಕೆಯ ವತಿಯಿಂದ ಮೊನ್ನೆ ಅಷ್ಟೇ ನ್ಯಾಯ ಸಮಾವೇಶ ನಡೆಯಿತು. ನಾಡಿದ್ದು ಒಂಬತ್ತನೇ ತಾರೀಕು ಅಕ್ಟೋಬರ್ ಒಂಬತ್ತಕ್ಕೆ ಸೌಜನ್ಯ ಅವರ ಕೊಲೆ ಮತ್ತು ಅತ್ಯಾಚಾರ ಆಗಿ ಹದಿಮೂರು ವರ್ಷ ಆಗತ್ತೆ. ಅಕ್ಟೋಬರ್ ಒಂಬತ್ತಕ್ಕೆ ಘಟನೆ ಆಗಿದ್ದು ಎರಡ್ ಸಾವಿರದ ಹನ್ನೆರಡರಲ್ಲಿ. ಅದೇ ದಿವಸ ನಾವು ನ್ಯಾಯಕ್ಕಾಗಿ ಜನಾಗ್ರಹ ದಿನ ಅನ್ನುವಂಥ ಕಾರ್ಯಕ್ರಮವನ್ನ ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆಯಿಂದ ಹಮ್ಮಿಕೊಂಡಿದ್ದೀವಿ. ಇಡೀ ರಾಜ್ಯಾದ್ಯಂತ ಆ ಕಾರ್ಯಕ್ರಮ ನಡೀತದೆ. ಈಗಾಗಲೇ ಎಲ್ಲ ಜಿಲ್ಲೆಗಳಲ್ಲಿ ಮತ್ತು ತಾಲೂಕುಗಳಲ್ಲಿ ಎಲ್ಲೆಲ್ಲಿ ಕಾರ್ಯಕ್ರಮಗಳು ನಡೀತದೆ ಅನ್ನುವಂಥದನ್ನ ಆ ಸ್ಥಳ ಕೂಡ ಫಿಕ್ಸ್ ಆಗಿದೆ, ಸಮಯ ಕೂಡ ಫಿಕ್ಸ್ ಆಗಿದೆ ಮತ್ತು ಯಾರ್ಯಾರು ಸಂಘಟಕರು ಇರ್ತಾರೆ, ಯಾ ಎಷ್ಟು ಜನ ಭಾಗವಹಿಸ್ತಾರೆ ಅನ್ನುವಂಥದ್ದು ಕೂಡ ಈಗಾಗಲೇ ನಿಗದಿಯಾಗಿದೆ. ಇದೇ ಕೆಲಸದಲ್ಲಿ ಕಳೆದ ಆ ಒಂದು ವಾರದಿಂದ ಇದಕ್ಕೆ ಬೇಕಾದಂತ ತಯಾರಿಗಳು ನಡೀತೆ. ಈಗ ತಯಾರಿಗಳೆಲ್ಲವೂ ಕೂಡ ಪೂರ್ಣಗೊಂಡಿದೆ. ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಮತ್ತು ತಾಲೂಕುಗಳಲ್ಲಿ ಮತ್ತು ಸಣ್ಣ ಸಣ್ಣ ಪಟ್ಟಣಗಳಲ್ಲಿ ಕೂಡ ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆಯ ವತಿಯಿಂದ ಸಣ್ಣ ಸಣ್ಣ ಕಾರ್ಯಕ್ರಮಗಳು, ಪ್ರತಿಭಟನೆಗಳು, ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುವಂಥದ್ದು, ತಹಸೀಲ್ದಾರಿಗೆ ಮನವಿ ಕೊಡುವಂಥದ್ದು ಮತ್ತು ಸೌಜನ್ಯ ಅವರ ಫೋಟೋಕ್ಕೆ ದೀಪ ಹಚ್ಚಿ ಆ ಶ್ರದ್ಧಾಂಜಲಿ ಸಲ್ಲಿಸುವಂತದ್ದು, ಇಂತಹ ಕಾರ್ಯಕ್ರಮಗಳನ್ನ ಎಲ್ಲ ಜಿಲ್ಲೆಗಳಲ್ಲಿ ಮಾಡ್ಲಿಕ್ಕೆ ಹಮ್ಮಿಕೊಳ್ಳಲಾಗಿದೆ. ಬೆಂಗಳೂರಲ್ಲೇ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಜಾಗಗಳಲ್ಲಿ, ಇಪ್ಪತ್ತಕ್ಕೂ ಹೆಚ್ಚು ಸ್ಥಳದಲ್ಲಿ ಬೆಂಗಳೂರಲ್ಲಿ ನಡೀತದೆ. ಬೆಂಗಳೂರಿನ ಆ ನಾಗರಬಾವಿಯಿಂದ ಹಿಡಿದು ನಾಗರಬಾವಿ ಅಂತ ಸಣ್ಣ ಸಣ್ಣ ಪ್ರದೇಶಗಳಲ್ಲೂ ಕೂಡ, ಒಂದೊಂದು ಸಿಟಿಗಳಲ್ಲೂ ಕೂಡ, ಒಂದೊಂದು ಜಂಕ್ಷನ್ಗಳಲ್ಲೂ ಕೂಡ ಸೌಜನ್ಯ ಪ್ರಯುಕ್ತ ಕಾರ್ಯಕ್ರಮಗಳು, ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆಯಾದ ದಿವಸ ಏನಿದೆ ಆ ದಿವಸ ಕಾರ್ಯಕ್ರಮ ನಡೀತದೆ. ಒಟ್ಟು ಆ ಕಾರ್ಯಕ್ರಮದ ಉದ್ದೇಶ ಏನು ಅಂತಂದ್ರೆ, ಸಿಬಿಐ ವಿಶೇಷ ನ್ಯಾಯಾಲಯ ಸೌಜನ್ಯ ಅವರ ಪ್ರಕರಣಕ್ಕೆ ತೀರ್ಪು ಕೊಡುವಂತ ಸಂದರ್ಭದಲ್ಲಿ ಕೆಲವೊಂದು ಅಂಶಗಳನ್ನ ಒತ್ತಿ ಒತ್ತಿ ಎತ್ತಿ ಹೇಳಿದೆ. ಏನು ಅಂತಂದ್ರೆ, ಸಂತೋಷ್ ರಾವ್ ಅನ್ನುವಂತ ಆರೋಪಿ ಏನಿದೆ, ಆ ಆರೋಪಿಯ ಆರೋಪಿ ಅಲ್ಲ, ನೈಜವಾದಂತ ಆರೋಪಿ ಅಲ್ಲ ಅನ್ನುವಂಥದ್ದು ಏನಿದೆ ಹೇಳಿದೆ. ಅಂದ್ರೆ ಎಲ್ಲ ಪ್ರಕರಣಗಳು, ಹೆಚ್ಚಿನ ಪ್ರಕರಣಗಳು ಖುಲಾಸೆ ಆಗುತ್ತೆ, ಅತಿ ಹೆಚ್ಚು ಪ್ರಕರಣಗಳು ಖುಲಾಸೆ ಆಗುತ್ತೆ, ಖುಲಾಸೆ ಆಗುವಂತದ್ದೇ ಹೆಚ್ಚಿನ ಪ್ರಕರಣಗಳಿರ್ತದೆ. ಆದ್ರೆ ಎಲ್ಲ ಪ್ರಕರಣಗಳಲ್ಲಿ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಆರೋಪಿ ಖುಲಾಸೆ ಆಗುದಿದೆ. ಆದ್ರೆ ಈ ಪ್ರಕರಣದಲ್ಲಿ ಪರ್ಟಿಕ್ಯುಲರ್ ಆಗಿ ಕೋರ್ಟ್ ಹೇಳಿರುವಂತದ್ದು ಏನು ಅಂತಂದ್ರೆ, ಸಂತೋಷ್ ರಾವ್ ಅನ್ನುವಂಥದ್ದು ನೈಜ ಆರೋಪಿ ಅಲ್ಲ ಅನ್ನುವಂಥ ಅಭಿಪ್ರಾಯವನ್ನ ಕೋರ್ಟ್ ವ್ಯಕ್ತಪಡಿಸಿದೆ. ಆದ್ರಿಂದ ನೈಜ ಆರೋಪಿ ಯಾರು ಅನ್ನುವಂಥದ್ದು ಪತ್ತೆ ಹಚ್ಚುವಂಥದ್ದು ಸರ್ಕಾರ ಮತ್ತು ಪೊಲೀಸರ ಕೆಲಸ.
ಸೊ ಸಿಬಿಐ ಕೋರ್ಟ್ ಏನು ವ್ಯಕ್ತಪಡಿಸಿದೆ, ಅಭಿಪ್ರಾಯ ವ್ಯಕ್ತಪಡಿಸಿದೆ, ಅದರ ಹಿನ್ನೆಲೆಯಲ್ಲಿ ಸರ್ಕಾರ ಕಾರ್ಯತತ್ಪರ ಆಗ್ಬೇಕು ಅನ್ನುವಂಥದ್ದು ಮೊದಲ ಬೇಡಿಕೆ ಇರುವಂತದ್ದು. ಸೌಜನ್ಯ ಕೊಲೆಯಾದ ದಿವಸದಲ್ಲಿ ನಡೆಯುವಂತಹ ಜನಾಗ್ರಹದಲ್ಲಿರುವಂತಹ ಮೊದಲ ಬೇಡಿಕೆ. ಅದರ ಜೊತೆಗೆ ಸಿಬಿಐ ಕೋರ್ಟ್ ಇನ್ನೂ ಒಂದು ವಿಶೇಷ ನ್ಯಾಯಾಲಯ ಇನ್ನೂ ಒಂದು ಫೈಂಡಿಂಗ್ಸ್ ಅನ್ನ ಮಾಡಿದೆ. ಏನಂತಂದ್ರೆ ವೈದ್ಯಕೀಯ ದಾಖಲೆಗಳೇನಿದೆ ಅಥವಾ ವೈದ್ಯಕೀಯ ಸಾಕ್ಷ್ಯಾಧಾರಗಳೇನಿದೆ, ಅದು ಅವರ ಬಾಡಿಯ ಪಾರ್ಟ್ಗಳಿಗೆ ಸಂಬಂಧಪಟ್ಟಂತಹ ಅಥವಾ ವೈದ್ಯಕೀಯ ಅಂಶಗಳಿಗೆ ಸಂಬಂಧಪಟ್ಟಂತಹ ಎಫ್ ಎಸ್ ಎಲ್ಗೆ ರಿಪೋರ್ಟ್ಗೆ ಪೂರಕವಾಗಿ ಬೇಕಾಗಿರುವಂತಹ ಸಾಕ್ಷ್ಯಗಳೇನಿದೆ ಅವು ಯಾವುದನ್ನು ಕೂಡ ಸರಿಯಾದ ರೀತಿಯಲ್ಲಿ ಸಂರಕ್ಷಿಸಿಲ್ಲ. ಅದು ಅದನ್ನ ವೈದ್ಯಾಧಿಕಾರಿಗಳು ಉದ್ದೇಶಪೂರ್ವಕವಾಗಿನೋ ಅಥವಾ ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ಅದನ್ನು ಮಾಡಿದ್ದಾರೆ ಅನ್ನುವಂಥ ಅಭಿಪ್ರಾಯವನ್ನ ಕೋರ್ಟ್ ವ್ಯಕ್ತಪಡಿಸಿದೆ. ಆದ್ರಿಂದ ಈ ಎಲ್ಲ ಪ್ರಕರಣಗಳನ್ನ, ಈ ಸೌಜನ್ಯ ಪ್ರಕರಣದಲ್ಲಿರುವಂತಹ ಈ ಲೂಪ್ ಹೋಲ್ಸ್ ಗಳೇನಿದೆ, ವೈಫಲ್ಯಗಳೇನಿದೆ, ಉದ್ದೇಶಪೂರ್ವಕವಾದ ವೈಫಲ್ಯಗಳೇನಿದೆ, ಇದನ್ನ ತನಿಖೆ ಮಾಡ್ಲಿಕ್ಕೆ ಎಕ್ವಿಟಲ್ ಕಮಿಟಿಗೆ ಇದನ್ನ ವಹಿಸಬೇಕು ಅನ್ನುವಂಥದ್ದನ್ನ ಕೋರ್ಟ್ ಸೂಚನೆ ಕೊಟ್ಟಿದೆ, ಕೋರ್ಟ್ ಅಭಿಪ್ರಾಯ ಪಟ್ಟಿದೆ. ಎಕ್ವಿಟಲ್ ಕಮಿಟಿಗೆ ಸಲ್ಲಿಸಬೇಕು ಅಂತ ಯಾವಾಗ ಕೋರ್ಟ್ ಅಭಿಪ್ರಾಯ ಪಡುತ್ತೆ ಅಂತಂದ್ರೆ, ಉದ್ದೇಶಪೂರ್ವಕವಾಗಿ ಆರೋಪಿಯನ್ನ, ನೈಜವಾದಂತಹ ಆರೋಪಿಯನ್ನ ಮರೆಮಾಚಿ ಯಾರನ್ನು ಫಿಕ್ಸ್ ಮಾಡಿದ್ದಾರೆ ಅನ್ನುವಂತ ಪ್ರಶ್ನೆ ಬಂದಾಗ ಮಾತ್ರ ಈ ರೀತಿ ಎಕ್ವಿಟ್ ಎಕ್ವಿಟಲ್ ಕಮಿಟಿಗೆ ಕೋರ್ಟ್ ಸೂಚನೆ ಕೊಡುತ್ತೆ. ಆದ್ರಿಂದ ಎಕ್ವಿಟಲ್ ಕಮಿಟಿಯನ್ನ ತಕ್ಷಣ ರಚನೆ ಮಾಡಬೇಕು, ಜೊತೆಗೆ ಈ ಪ್ರಕರಣವನ್ನ ಎಕ್ವಿಟಲ್ ಕಮಿಟಿ ಕೊಡ್ಬೇಕು. ಮತ್ತು ಇದೆಲ್ಲವನ್ನ ಯಾರ್ಯಾರ ಅಧಿಕಾರಿಗಳು ಈ ರೀತಿ ಒಬ್ಬ ವ್ಯಕ್ತಿಯನ್ನ ಫಿಕ್ಸ್ ಮಾಡಿ ಯಾರೋ ಪ್ರಭಾವಿಯನ್ನ ರಕ್ಷಣೆ ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡಿದಾರೋ ಆ ಎಲ್ಲ ಅಧಿಕಾರಿಗಳ ಮೇಲೆ ಕ್ರಮವನ್ನ ತೆಗೆದುಕೊಳ್ಬೇಕು. ಜೊತೆಗೆ ಪ್ರಭಾವಿ ಯಾರನ್ನ ರಕ್ಷಣೆಗೊಳಗಾಗಿದ್ದಾರೋ ಆ ಪ್ರಭಾವಿ ಆರೋಪಿಗಳು ಯಾರಿದ್ದಾರೆ ಅವರ ಮೇಲೆ ಕ್ರಮವನ್ನ ತೆಗೆದುಕೊಳ್ಬೇಕು. ಅದಕ್ಕೆ ಪೂರಕವಾದಂತಹ ತನಿಖೆಗೆ ಸರ್ಕಾರ ಆದೇಶವನ್ನ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಅನ್ನುವಂಥದ್ದು ಪ್ರಮುಖ ಬೇಡಿಕೆ ಇರುವಂತದ್ದು. ಅದರ ಜೊತೆಗೇನೆ ಎಸ್ ಐ ಟಿ ಈಗ ನಡೀತಾ ಇರುವಂತಹ ಎಸ್ ಐ ಟಿ ತನಿಖೆ ಏನಿದೆ, ಈ ತನಿಖೆಯ ಬಗ್ಗೆ ನಮ್ಗೆ ಬಹಳ ಹೆಮ್ಮೆ ಮತ್ತು ಒಂದು ಧೈರ್ಯ ಇತ್ತು, ನಂಬಿಕೆ ಇತ್ತು. ಒಳ್ಳೆ ಅಧಿಕಾರಿಗಳಿದ್ದಾರೆ ಅನ್ನುವಂಥ ನಂಬಿಕೆ ಎಲ್ರಿಗಿತ್ತು. ಆದ್ರೆ ಇತ್ತೀಚಿನ ದಿವಸಗಳಲ್ಲಿ ಒಂದು ಕಳೆದ ಒಂದ್ ಎರಡು ಮೂರು ವಾರಗಳಿಂದ ಅವರ ಎಸ್ ಐ ಟಿಯ ತನಿಖೆಯ ಬಗ್ಗೆ ಹೋರಾಟಗಾರರಿಗೆ ಸಮಾಧಾನ ಇಲ್ಲ. ಯಾಕೆ ಸಮಾಧಾನ ಇಲ್ಲ ಅಂತಂದ್ರೆ, ಎಸ್ ಐ ಟಿ ತನಿಖೆ ಪ್ರಾರಂಭ ಆಗಿ ಇಷ್ಟು ದಿವಸಗಳಾಯ್ತು, ಹೋರಾಟಗಾರರನ್ನ ನಿರಂತರವಾಗಿ ತನಿಖೆಗೆ ಒಳಪಡಿಸ್ತಾ ಇದ್ದಾರೆ. ಅದು ತನಿಖೆಗೆ ಹೋರಾಟಗಾರರು ಕೂಡ ಸಹಕಾರವನ್ನ ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ದೂರುದಾರರನ್ನ ಬೆದರಿಸುವಂತ ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೆದ್ವು. ಇದೆಲ್ಲ ಆಗಿದ್ದಾಗ್ಯೂ ಕೂಡ ಆ ಎಸ್ ಐ ಟಿಯ ಹಿರಿಯ ಅಧಿಕಾರಿಗಳು ಯಾರಿದ್ದಾರೆ ಅವರ ಬಗ್ಗೆ ನಂಬಿಕೆಯನ್ನ ನಾವು ಇಟ್ಕೊಂಡಿದ್ವಿ, ಎಲ್ಲ ಹೋರಾಟಗಾರರು ಇಟ್ಕೊಂಡಿದ್ದು. ಆದ್ರೆ ಇಷ್ಟು ದಿವಸಗಳಾದ್ರೂ ಕೂಡ ಎಸ್ ಐ ಟಿ ಇನ್ನೂ ಕೂಡ ನಾವೆಲ್ಲ ಹೋರಾಟಗಾರರು ಯಾರ ವಿರುದ್ಧ ಆರೋಪವನ್ನ ಮಾಡ್ತಾ ಇದ್ದೀವೋ ಅಥವಾ ಇಲ್ಲಿವರೆಗೆ ದೂರುಗಳು ದೂರುಗಳನ್ನ ಕೊಟ್ಟಂತ ದೂರುದಾರರು ಯಾರ ವಿರುದ್ಧ ಆರೋಪವನ್ನ ಮಾಡಿದಾರೋ ಅವರಿಗೆ ಇಲ್ಲಿವರೆಗೆ ನೋಟಿಸ್ ಅನ್ನ ಕೊಟ್ಟಿಲ್ಲ. ಇಂತಹ ಆರೋಪಿಗಳಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ಆರೋಪ ಬಂದಂತಹ ವ್ಯಕ್ತಿಗಳಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಅನ್ನುವಂತಹ ಸುದ್ದಿ ಇಲ್ಲಿವರೆಗೆ ಬಂದಿಲ್ಲ, ಅನ್ನುವಂತ ನೋಟಿಸೇ ಇಲ್ಲಿವರೆಗೆ ಎಸ್ ಐ ಟಿಯ ಕಚೇರಿಯಿಂದ ಹೊರಬಿದ್ದಿಲ್ಲ ಅಂತಂದ್ರೆ ಈ ತನಿಖೆ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅನ್ನುವಂತ ಅನುಮಾನಗಳು ಬರ್ಲಿಕ್ಕೆ ಶುರುವಾಗಿದೆ. ಅದರ ಜೊತೆಗೇನೆ ಸರ್ಕಾರ ಮತ್ತು ವಿಪಕ್ಷ
ನವೀನ್, ಏನ್ ನಾನ್ ಅಂದ್ರೆ ಯಾರ್ದು ಮೂಗಿನ ನೇರಕ್ಕೆ ಎಸ್ ಐ ಟಿ ತನಿಖೆ ನಡ್ಸಕ್ ಆಗೋದಿಲ್ಲ. ಈಗ ಎಸ್ ಐ ಟಿ ಮೊದಲು ಆರಂಭ ಆಗಿ ಅಧಿಕಾರಿಗಳು ಬಂದ ಸಂದರ್ಭದಲ್ಲಿ ಆ ಭಾಗದವರು ನಿಂತ ಹೇಳಿದ್ರು ಎಸ್ ಐ ಟಿ ತನಿಖೆ ಸರಿಯಾಗಿ ನಡೀತಿಲ್ಲ ಅಂತ. ನೀವು ಇಲ್ಲ ಎಸ್ ಐ ಟಿ ಅಧಿಕಾರಿಗಳ ಬಗ್ಗೆ ಅಂದ್ರೆ ನೀವೆಲ್ಲ ಈ ಭಾಗದಲ್ಲಿರೋದು ಇಲ್ಲ ಎಸ್ ಐ ಟಿ ತನಿಖೆ ಸರಿಯಾಗಿ ನಡೀತಾ ಇದೆ, ನಮ್ಗೆ ವಿಶ್ವಾಸ ಇದೆ ಅಂತ. ಈಗ ಅವ್ರು ಸರಿಯಾಗಿ ನಡೀತಿದೆ ಅಂತ ಹೇಳ್ತಾ ಇದ್ದೀರಿ, ನೀವು ಸರಿಯಾಗಿ ನಡೀತಿಲ್ಲ. ಯಾರ ಅವರ ಮೂಗಿನ ನೇರಕ್ಕಾಗ್ಲಿ ಅಥವಾ ನಿಮ್ ಮೂಗಿನ ನೇರಕ್ಕಾಗ್ಲಿ ತನಿಖೆ ನಡ್ಸಕ್ ಆಗೋದಿಲ್ವಲ್ಲ?
ಇಲ್ಲ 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 ನಮ್ಮ ನಮ್ಮ ಮೂಗಿನ ಮೇ ನಮ್ಮ ನಮ್ಮ ಮೂಗಿನ ನೇರಕ್ಕೆ ನಮ್ಮ ಮೂಗಿನ ನೇರಕ್ಕೆ ತನಿಖೆ ನಡಿಬೇಕು ಅಂತಿಲ್ಲ. ಆದ್ರೆ ಇಲ್ಲಿವರೆಗೆ ನಾವು ಈಗ ಎಸ್ ಐ ಟಿ ತನಿಖೆ ಪ್ರಾರಂಭ ಆಗಿ ಎಷ್ಟು ದಿವಸ ಆಯ್ತು, ಇಲ್ಲಿವರೆಗೆ ಇಷ್ಟು ತಿಂಗಳುಗಳ ಕಾಲ ನಾವೆಲ್ಲೂ ಕೂಡ ನೀವ್ ಯಾಕೆ ಒಂದೇ ಸೈಡ್ಗೆ ನೋಟಿಸ್ ಕೊಡ್ತಾ ಇದ್ದೀರಿ ಅಂತ ನಾವು ಕೇಳಿಲ್ಲ. ಯಾಕೆಂತ ಹೇಳಿದ್ರೆ ಎಲ್ಲ ಆರೋಪಿಗಳು ಯಾ ಎಲ್ಲ ದೂರುದಾರ ಯಾರಿದ್ದಾರೆ ಅವ್ರಿಗೆಲ್ಲರಿಗೂ ನೋಟಿಸ್ ಕೊಟ್ಟಿದ್ದಾರೆ, ಎಲ್ಲ ಹೋರಾಟಗಾರ ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ನೋಟಿಸ್ ಕೊಟ್ಟಿದ್ದಾರೆ. ಹೋರಾಟಗಾರರಿಗೆ ನೋಟಿಸ್ ಕೊಟ್ಟಂತ ಸಂದರ್ಭದಲ್ಲಿ ಯಾವ ಹೋರಾಟಗಾರರು ಹೋಗಿ ಕೋರ್ಟ್ ಅಲ್ಲಿ ಸ್ಟೇ ತಗೊಂಡ್ಬಂದಿಲ್ಲ, ಅಥವಾ ನಾನು ಬರುವುದಿಲ್ಲ, ನನ್ಗೆ ಸಮಯಾವಕಾಶ ಬೇಕು ಅಂತೇಳಿ ಯಾವ ಹೋರಾಟಗಾರರು ಕೂಡ ಅರ್ಜಿಯನ್ನು ಎಸ್ ಐ ಟಿಗೆ ಹಾಕಿಲ್ಲ. ಅದ್ರ ಅರ್ಥ ಏನಂತಂದ್ರೆ ಎಲ್ಲ ಹೋರಾಟಗಾರರು ತನಿಖೆಗೆ ಸಿದ್ಧ ಇದ್ದಾರೆ, ಎಲ್ಲ ದೂರುದಾರರು ಕೂಡ ತನಿಖೆಗೆ ಸಿದ್ಧ ಇದ್ದಾರೆ, ಅವರ ನೋಟಿಸ್ ಅನ್ನ ಸ್ವೀಕರಿಸಿದ್ದಾರೆ. ಈಗ ಎಸ್ ಐ ಟಿಯ ಎಸ್ ಐ ಟಿಯ ಕೆಲಸ ಏನಿದೆ ಅನ್ನುವಂಥದ್ದು ಸಹಜವಾದಂತ ಪ್ರಶ್ನೆ ಇರುವಂತದ್ದು. ಇಷ್ಟೆಲ್ಲ ಜನ ಆರೋಪ ಮಾಡ್ತಿರುವಂತ ವ್ಯಕ್ತಿಗಳಿಗೆ
ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರನ್ನ, ಅಲ್ಲಿ ಕೆಲಸ ಮಾಡಿದ ಅಧಿಕಾರಿಗಳನ್ನ, ಮಾಜಿ ಪೊಲೀಸ್ ಅಧಿಕಾರಿಗಳನ್ನ, ಅಲ್ಲಿನ ಬೇರೆ ಬೇರೆಯವರನ್ನ ಕರ್ಸಿದ್ದಾರೆ, ವೈದ್ಯರನ್ನ, ಆ ಸಂದರ್ಭದಲ್ಲಿ ಇದ್ದಂತ ವೈದ್ಯರನ್ನ, ಸರ್ಕಾರಿ ವೈದ್ಯರನ್ನ ಎಲ್ರನ್ನೂ ಕರೆದು ವಿಚಾರಣೆ ಮಾಡಿದ್ದಾರೆ. ನೀವ್ ಹೇಳೋ ಪರ್ಟಿಕ್ಯುಲರ್ ಒಂದು ಕುಟುಂಬಕ್ಕೆ ಸೇರಿದ ಕೊಟ್ಟಿಲ್ಲ ಅಂದ ತಕ್ಷಣದಲ್ಲಿ ಸಂಬಂಧನೇ ಇಲ್ಲದೆ ಇರ್ಬೋದು ಈ ಪ್ರಕರಣಕ್ಕೂ ಅವ್ರಿಗೂ.
ಆದ್ರೆ ಆದ್ರೆ ಹೌದು, ಅಲ್ಲ ಅವರಿಗೆ ಸಂಬಂಧ ಇಲ್ಲದೆ ಇಲ್ಲದೆ ಇಲ್ಲ ಅನ್ನುವಂಥದ್ದು ಗೊತ್ತಾಗೋದು ಯಾವತ್ತೆ ತನಿಖೆ ಪೂರ್ಣಗೊಂಡ ನಂತರ. ನಾವ್ ಹೇಳ್ತಾ ಇರುವಂತದ್ದು ಆ ತನಿಖೆನೆ ಯಾಕೆ ಪ್ರಾರಂಭ ಮಾಡಿಲ್ಲ ಅಂತ ಹೇಳಿ, ಆ ತನಿಖೆನೆ ಯಾಕೆ ಪ್ರಾರಂಭ ಮಾಡಿಲ್ಲ ಇನ್ನೂ ಅಂತ, ಇಲ್ಲಿವರೆಗೂ ಯಾಕೆ ತನಿಖೆ ಪ್ರಾರಂಭ ಮಾಡಿಲ್ಲ ಇಷ್ಟು ದಿವಸ ನಂತರನು ಕೂಡ.
ಅಲ್ಲ, ಆ
ಎಲ್ಲ ಈಗ ಆ ಕುಟುಂಬದ ನಾವು ನಾವು ಇಂಥ ಪರ್ಟಿಕ್ಯುಲರ್ ಹೆಸರನ್ನ ಹೇಳಲ್ಲ, ಆದ್ರೆ ಅವರಿಗೆ ಸಂಬಂಧಪಟ್ಟಂತಹ ಹಲವಾರು ದೂರುಗಳಿದೆ, ಆ ದೂರುಗಳಲ್ಲಿ ಅವರ ಹೆಸರುಗಳಿದೆ. ಒಂದು ವಿಡಿಯೋ ಮಾಡುವಂತ ಸಂದರ್ಭದಲ್ಲಿ ವಿಡಿಯೋದಲ್ಲಿ ಯಾರೋ ಒಂದು ನನ್ನ ಹತ್ರ ಸಾಕ್ಷಿ ಇದೆ ಅಂತ ಹೇಳಿದ ತಕ್ಷಣನೇ ಅವರಿಗೆ ನೋಟಿಸ್ ಕೊಡ್ತಾರೆ. ನಿಮ್ಮ ಹತ್ರ ನೀವು ವಿಡಿಯೋದಲ್ಲಿ ಹೇಳಿದ್ರಿ ಸಾಕ್ಷಿ ಇದೆ ಅಂತ ಹೇಳಿ ನಿಮ್ಮ ಸಾಕ್ಷಿಯನ್ನ ಎಸ್ ಐ ಟಿ ಕೊಡಿ ಅಂತ ಹೇಳಿ ನೋಟಿಸ್ ಕೊಡ್ತಾರೆ. ಒಂದು ಸಾಕ್ಷಿ ಇದೆ ಅಂತ ವಿಡಿಯೋದಲ್ಲಿ ಯಾರೋ ಹೇಳಿರೋದಕ್ಕೆ, ಬಾಯಿ ಬಾಯಿ ಮಾತಲ್ಲಿ ಹೇಳಿರೋದಕ್ಕೆ. ಆ ನಂತರ ಇನ್ಯಾರೋ ಯಾವ್ದೋ ಭಾಷಣದಲ್ಲಿ ಹೇಳಿದ್ದಕ್ಕೆ ಅವರಿಗೂ ನೋಟಿಸ್ ಕೊಡ್ತಾರೆ, ನೀವು ಇಂಥ ಇಂಥ ದಿವಸ ಭಾಷಣದಲ್ಲಿ ಸಾಕ್ಷ್ಯ ಇದೆ ಅಂತ ಹೇಳಿ ತೋರಿಸಿದಿರಿ, ಅದನ್ನ ತನಿಖೆಯನ್ನ ಮಾಡಿ ಅಂತೇಳಿ.
ಸರಿ.
ಆದ್ರೆ ದೂರುದಾರರೇ ಖುದ್ದಾಗಿ ಇಂಥವರ ಹೆಸರನ್ನ ಉಲ್ಲೇಖ ಮಾಡಿದ್ರು ಕೂಡ ಅಂತವರ ಹೆಸರಿಗೆ ಯಾಕೆ ದಾಖಲೆಯಲ್ಲಿ ಕೊಟ್ಟರು ಕೂಡ ಅಂತವರ ಹೆಸರಿನ ಮೇಲೆ ಯಾಕೆ ನೋಟಿಸ್ ಅನ್ನ ಕೊಡುವುದಿಲ್ಲ?
ಹ್ಮ್ ಹ್ಮ್
ಈಗ ಅಲ್ಲಿ ಆ ಸಿ ಪಿ ಎಂ ನ ಕಾರ್ಯದರ್ಶಿ ಆಗಿರುವಂತಹ ಜೊತೆಗೆ ವಕೀಲರು ಆಗಿರುವಂತಹ ಬಿ ಎಂ ಭಟ್ರು ಒಂದು ದೂರನ್ನ ಕೊಟ್ಟಿದ್ದಾರೆ, ಸುಮಾರು ಹತ್ತು ಹನ್ನೆರಡು ಪುಟಗಳ ದೂರು. ಆ ದೂರಲ್ಲಿ ವಿದ್ದು ದಾಖಲೆಗಳ ಜೊತೆಗೆ ದಾಖಲೆಗಳ ಜೊತೆಗೆ ಹಲವಾರು ಆರೋಪಗಳನ್ನ ಮಾಡಿ, ಜೊತೆಗೆ ಪರ್ಟಿಕ್ಯುಲರ್ ವ್ಯಕ್ತಿಗಳ ಮೇಲೆ ಒಬ್ಬ ವಕೀಲರು ಅವರು ಅವರು ಹೆಸರುಗಳನ್ನ ಉಲ್ಲೇಖವನ್ನ ಮಾಡಿ ಅದಕ್ಕೆ ಸಂಬಂಧಪಟ್ಟ ವಿಡಿಯೋಗಳನ್ನ ಸಲ್ಲಿಕೆ ಮಾಡಿ ದೂರನ್ನು ಕೊಟ್ಟಿದ್ದಾರೆ.
ಸರಿ.
ಅಂತಹ ವ್ಯಕ್ತಿಗಳ ಮೇಲೆ ಇನ್ನೂ ಕೂಡ ನೋಟಿಸ್ ಅನ್ನ ಕೊಟ್ಟಿಲ್ಲ.
ಈ ಈ ಅನುಮಾನಗಳು ಬರ್ತಾ ಇರೋದು.
Done done. ಹ್ಮ್
ಆದ್ರಿಂದ ಎಸ್ ಐ ಟಿ ಬಗ್ಗೆ ಈಗಲೂ ನಮ್ಗೆ ಎಸ್ ಐ ಟಿಯ ಮುಖ್ಯಸ್ಥರ ಬಗ್ಗೆ ಮತ್ತು ಎಸ್ ಐ ಟಿಯ ಮುಖ್ಯಸ್ಥರು, ಅದರ ಜೊತೆಗೆ ನಾಲ್ಕು I P S ಅಧಿಕಾರಿಗಳು ಯಾರಿದ್ದಾರೆ ಅವರ ಬಗ್ಗೆ ಈಗಲೂ ನಮ್ಗೆ ಅತೀವವಾದಂತ ಗೌರವ ಮತ್ತು ನಂಬಿಕೆ ಇದೆ, ಈಗಲೂ ನಂಬಿಕೆ ಇದೆ ಅವರ ಬಗ್ಗೆ.
ಹ್ಮ್
ಆದ್ರೆ ಈ ಈ ತನಿಖೆಯನ್ನ ಕೂಡ ಪ್ರಾರಂಭ ಮಾಡಿ ಅನ್ನುವಂತ ನಮ್ಮ ಆಗ್ರಹ ಇರುವಂತದ್ದು.
ಸರಿ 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 ಹ್ಮ್ ನವೀನ್ ಅವರೇ, ಇಷ್ಟೊತ್ತು ಈ ಕಾರ್ಯಕ್ರಮದಲ್ಲಿ ಈ ವಿಚಾರದ ಬಗ್ಗೆ ತಮ್ಮ Point of View ನಮ್ಮ ಜೊತೆಗೆ ಹಂಚ್ಕೊಂಡ್ರಿ. ಧನ್ಯವಾದಗಳು ತಮಗೆ. ನಮಸ್ಕಾರ. Thank you.